ಗ್ರೇಟರ್ ಬೆಂಗಳೂರು ನಾಮಫಲಕ ಅನಾವರಣಗೊಂಡಿದೆ. ಇನ್ನು ನಾಮಫಲಕವನ್ನ ಅನಾವರಣಗೊಳಿಸಿದ್ದಾರೆ ಡಿಸಿಎಂ ಡಿಕೆಶಿ. ಬೆಂಗಳೂರು GBA ಸಭೆ ಮಾಡಲು ತೀರ್ಮಾನಿಸಲಾಗಿದೆ. ಇನ್ನು ಗ್ರೇಟರ್ ಬೆಂಗಳೂರು ಬೋರ್ಡ್ ಅನ್ನ ಉದ್ಘಾಟಿಸಿದ್ವಿ. ಸ್ವಚ್ಛತೆ, ರಸ್ತೆ ನಿರ್ವಹಣೆ ಸೇರಿ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಲಾಗುತ್ತೆ ಅಂತ ಬೋರ್ಡ್ ಅನಾವರಣದ ಬಳಿಕ ಡಿಸಿಎಂ ಡಿಕೆಶಿ ರಿಯಾಕ್ಟ್ ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ನಾಮಫಲಕದ ಅನಾವರಣವಾಗಿದೆ. ಇನ್ನು ನಾಮಫಲಕವನ್ನ ಅನಾವರಣಗೊಳಿಸಿದ್ದಾರೆ ಡಿಸಿಎಂ ಡಿಕೆಶಿ. ಬೆಂಗಳೂರು GBA ಸಭೆ ಮಾಡಲು ತೀರ್ಮಾನಿಸಲಾಗಿದೆ. ಗ್ರೇಟರ್ ಬೆಂಗಳೂರು ಬೋರ್ಡ್ ಉದ್ಘಾಟಿಸಿದ್ವಿ. ಸ್ವಚ್ಛತೆ, ರಸ್ತೆ ನಿರ್ವಹಣೆ ಸೇರಿ ಅಭಿವೃದ್ಧಿಗೆ ಇನ್ಮುಂದೆ ಆದ್ಯತೆಯನ್ನ ನೀಡಲಾಗುತ್ತೆ ಅಂತ ಬೋರ್ಡ್ ಅನಾವರಣದ ಬಳಿಕ ಡಿಸಿಎಂ ಡಿಕೆಶಿ ರಿಯಾಕ್ಟ್ ಮಾಡಿದ್ದಾರೆ. ಜೊತೆಗೆ ಸುಮಾರು 17 ವರ್ಷಗಳ ಇತಿಹಾಸ BBMPಗೆ ಇದ್ದಂಥದ್ದು. 17 ವರ್ಷಗಳ ನಂತರ ಅಂದ್ರೆ ಈಗ BBMP ಇತಿಹಾಸದ ಪುಟ ಸೇರಿದೆ. ನಿನ್ನೆಯಿಂದ GBA ಅಧಿಕಾರ ಒಂದು ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಗ್ರೇಟರ್ ಬೆಂಗಳೂರು ನಾಮಫಲಕವನ್ನ ಕೊನೆಗೂ ಇಂದು ಅನಾವರಣವನ್ನ ಮಾಡಿದ್ದಾರೆ. ನಾಮಫಲಕವನ್ನ ಅನಾವರಣಗೊಳಿಸಿದ್ದಾರೆ ಡಿಸಿಎಂ ಡಿಕೆಶಿ. ಬೆಂಗಳೂರು GBA ಸಭೆ ಮಾಡಲು ತೀರ್ಮಾನಿಸಿದ್ದೀವಿ. ಗ್ರೇಟರ್ ಬೆಂಗಳೂರು ಬೋರ್ಡ್ ಅನ್ನ ಉದ್ಘಾಟಿಸಿದ್ವಿ. ಇನ್ಮುಂದೆ ಸ್ವಚ್ಛತೆ ಅಂದ್ರೆ ಬೆಂಗಳೂರು ನಗರದ ಸ್ವಚ್ಛತೆ ಅಥವಾ ರಸ್ತೆ ನಿರ್ವಹಣೆ, ಏನೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಬೆಂಗಳೂರಿನಲ್ಲಿ ಸಾರ್ವಜನಿಕರು ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಅದು ಒಳಚರಂಡಿ ಸಮಸ್ಯೆ ಆಗಿರ್ಬೋದು, ಕಸ ವಿಲೇವಾರಿ ಸಮಸ್ಯೆ ಆಗಿರ್ಬೋದು, ಸ್ವಚ್ಛತೆ, ರಸ್ತೆ ನಿರ್ವಹಣೆ ಎಲ್ಲ ಸೇರಿ ಇವೆಲ್ಲದರ ಕುರಿತಾಗಿ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಲಾಗುತ್ತೆ ಅಂತ ಬೋರ್ಡ್ ಅನಾವರಣದ ಬಳಿಕ ಡಿಸಿಎಂ ಡಿಕೆಶಿ ರಿಯಾಕ್ಟ್ ಮಾಡಿದ್ದಾರೆ.